ನಮಸ್ಕಾರ ವೀಕ್ಷಕರೇ, ಮುಖ್ಯವಾಗಿ ರೈತ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ one of the best scheme ಅಂತಾನೆ ಹೇಳ್ಬೋದು. ಹದಿನೈದು ಸಾವಿರ ರೂಪಾಯಿ ನಿಮಗೆ ಫ್ರೀ ಆಗಿ ಸಿಗ್ತಕ್ಕಂಥದ್ದು. ಸೊ ಯಾರು ನಂಬ್ತೀರಾ ಬಿಡ್ತೀರಾ, ಮುಂದೆ ನೋಡ್ತಾ ಹೋದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗತ್ತೆ. ಕೇಂದ್ರ ಸರ್ಕಾರದಿಂದ ಹದಿನೈದು ಸಾವಿರ ರೂಪಾಯಿ ನಿಮಗೆ ಫ್ರೀ ಆಫ್ ಕಾಸ್ಟ್ ಸಿಗ್ತಾ ಇದೆ. ಸೊ ಹಾಗಾದ್ರೆ ಈ ಒಂದು ಹದಿನೈದು ಸಾವಿರ ಹಣವನ್ನ ನಾವು ಯಾವ ರೀತಿಯಾಗಿ ಪಡ್ಕೊಳ್ಬಹುದು? ಮುಖ್ಯವಾಗಿ ರೈತ ಮಹಿಳೆಯರಿಗೆ, ನಿಮ್ಮ ಮನೆಯಲ್ಲಿ ಗಂಡಂದಿರು ವ್ಯವಸಾಯ ಮಾಡ್ತಾ ಇದ್ರೆ ಅಥವಾ ನೀವೇ ವ್ಯವಸಾಯ ಮಾಡ್ತಾ ಇದ್ರು ಸಹಿತ ನಿಮಗೆ ಹದಿನೈದು ಸಾವಿರ ರೂಪಾಯಿ ನೀವು ಪಡ್ಕೊಳ್ಬಹುದು. ಅದನ್ನ ಹೇಗೆ ಪಡ್ಕೊಳ್ಳೋದು, ಇದಕ್ಕೆ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕು, ನಾವು ಅರ್ಜಿ ಹೇಗೆ ಸಲ್ಲಿಸಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಿಜ ವೀಕ್ಷಕರೇ, ಹದಿನೈದು ಸಾವಿರ ಸಿಗ್ತಾ ಇದೆ. ಸೊ ಯಾರಿಗ ಬೇಕು ನೋಡಿ, ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಡೆಫಿನೆಟ್ಲಿ ನೀವು ಹದಿನೈದು ಸಾವಿರ ಪಡ್ಕೊಳ್ತೀರಿ. ಅದೇ ರೀತಿಯಾಗಿ ರೈತ ಮಹಿಳೆಯರಿಗೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಮುಖ್ಯವಾಗಿ ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡುವಂತಹ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ. ನೋಟಿಫಿಕೇಶನ್ ಕೂಡ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋನ ನೋಡ್ಕೊಳ್ಬಹುದು. ಈ ಒಂದು ಆ ಹದಿನೈದು ಸಾವಿರ ಪಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವೀಕ್ಷಕರೇ, ರೈತ ಕುಟುಂಬಕ್ಕೆ ಸೇರಿದ ಮಹಿಳೆಯರಿಗೆ ಈ ಒಂದು ಯೋಜನೆ ಆ ಸೀಮಿತ, ಈ ಒಂದು ಯೋಜನೆ ಅನ್ವಯಿಸುತ್ತೆ. ಸೊ ಉಳಿದ ಮಹಿಳೆಯರಿಗೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಸೊ ನಿಮ್ಮ ಟೈಮ್ ಅನ್ನ ವೇಸ್ಟ್ ಮಾಡ್ಕೊಳ್ಬೇಡಿ. ಅದಕ್ಕೆ ಯಾರು ರೈತರಿಗೆ ಸಂಬಂಧಪಟ್ಟಂತಹ ಮಹಿಳೆಯರಿದ್ರಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡಬೇಡಿ ಅಷ್ಟೇ. ಈಗ ನೋಡಿ, ಕೃಷಿ ಆ ಆಧುನೀಕರಣ ಮೂಲಕ ಮಹಿಳೆಯರನ್ನ ಸಬಲೀಕರಣಗೊಳಿಸುವುದಕ್ಕಾಗಿ ಆನ್ಲೈನ್ ಇಲ್ಲೆಲ್ಲನೂ ಕೂಡ ನೋಡಿ. ಈಗ ಕೃಷಿ ಆಧುನೀಕರಣ ಅಂದ್ರೆ ಏನು, ಒಟ್ಟಾರೆಯಾಗಿ ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ, ಕೃಷಿ ಆಧು ಆಧುನೀಕರಣಕ್ಕೋಸ್ಕರ, ಸಬಲೀಕರಣಕ್ಕೋಸ್ಕರ ಈ ಒಂದು ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಈ ಒಂದು ನಮೋ ಡ್ರೋನ್ ಯೋಜನೆ ಪ್ರಾರಂಭಿಸುತ್ತಂತೆ. ಈಗ ನೋಡಿ, ನಮೋ ಡ್ರೋನ್ ಕೃಷಿ ಆಧುನೀಕರಣಕ್ಕೋಸ್ಕರ, ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸಿದಂತೆ. ಇಲ್ಲಿ ನೋಡಿ, ಆ ಕೇಂದ್ರ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮೋ ಡ್ರೋನ್ ಯೋಜನೆಯನ್ನ ಪ್ರಾರಂಭಿಸುತ್ತಂತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮೋ ಡ್ರೋನ್ ಯೋಜನೆ ಪ್ರಾರಂಭವಾಗಿದೆ. ಅದೇ ರೀತಿಯಾಗಿ ಡ್ರೋನ್ಗಳ ಮೂಲಕ ಕೃಷಿ ಕ್ಷೇತ್ರಗಳಲ್ಲಿ ಮಹಿಳೆಯರನ್ನ ಸಬಲೀಕರಣಗೊಳಿಸುವುದು ಗೊಳಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಈ ಒಂದು ಡಿಜಿಟಲೀಕರಣಕ್ಕೆ ಆದಷ್ಟು ಅಡಾಪ್ಟ್ ಮಾಡ್ತಾ ಇದ್ದಾರೆ, ಮಹಿಳೆಯರನ್ನು ಕೂಡ ಆಧುನೀಕರಣಕ್ಕೆ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು ಕೇಂದ್ರ ಸರ್ಕಾರ. ಸೊ ಆದಷ್ಟು ಕೈ ಕೆಲಸ ಕಡಿಮೆ, ಆದಷ್ಟು ಬುದ್ಧಿವಂತಿಕೆಯಿಂದ ಕೆಲಸ ಮಾಡೋದನ್ನ ಇಲ್ಲಿ ಕಲಿಸ್ಕೊಡ್ತಾ ಇರುವಂತದ್ದು. ಸೊ ಇದನ್ನ ಯಾವ ಯೋಜನೆ, ಇದನ್ನ ಹೇಗ್ ಪಡ್ಕೊಳ್ಳೋದು ಎಲ್ಲನೂ ಕೂಡ ನೋಡೋಣ. ಇದರೊಂದಿಗೆ ಹೊಸ ತಂತ್ರಜ್ಞಾನದೊಂದಿಗೆ ಕೃಷಿ ಮಾಡಲು ಅವಕಾಶ ದೊರಕುತ್ತದೆ. ಈ ಒಂದು ಯೋಜನೆಯ ಮುಖಾಂತರ ಹೊಸ ಹೊಸ ತರಹದ ತಂತ್ರಜ್ಞಾನದ ಮುಖಾಂತರ ನೀವು ಕೃಷಿಯೇತರಗಳಲ್ಲಿ ಅದನ್ನ ಅಳವಡಿಸಿಕೊಂಡು ನೀವು ಕೃಷಿಯನ್ನ ಮಾಡಬಹುದು. ನೀವು ನಿಮ್ಮ ಹೊಲ ಗದ್ದೆಗಳಲ್ಲಿ ನಿಮ್ಮ ಏನೇನ್ ಐಟಮ್ಸ್ ಗಳನ್ನ ಬೆಳೆದಿರ್ತೀರಿ, ಸೊ ಅದನ್ನ ಬೆಳವಣಿಗೆಯನ್ನ ಮಾಡ್ಕೊಳ್ಬಹುದು ಅಂತ ಕೊಟ್ಟಿದ್ದಾರೆ. ಹದಿನೈದು ದಿನಗಳ ತರಬೇತಿ ಸಿಗಲಾಗುತ್ತದೆ.
ಈ ಒಂದು ಹದಿನೈದು ತ ದಿನದ ತರಬೇತಿಯನ್ನ ನಿಮಗೆ ನೀಡುತ್ತಾರೆ. ಯಾವ ರೀತಿ ತರಬೇತಿ, ಏನು ತರಬೇತಿ ಅನ್ನುವಂಥದ್ದನ್ನ ನೋಡೋದಾದ್ರೆ, ಇದರಲ್ಲಿ ಮಹಿಳೆಯರಿಗೆ ಡ್ರೋನ್ ಹಾರಿಸುವುದನ್ನ ಕಲಿಸಲಾಗುವುದಂತೆ. ಈ ಒಂದು ಡ್ರೋನ್ ಏನಿದೆ ಅಲ್ಲ, ಹಾರಿಸುವ ತರಬೇತಿಯನ್ನ ಕೊಡಲಾಗತ್ತಂತೆ. ಅದೇ ರೀತಿಯಾಗಿ ಇದರ ಜೊತೆಗೆ ಹದಿನೈದು ದಿನಗಳ ತರಬೇತಿ ನೀಡುವುದರ ಜೊತೆಗೆ ಹದಿನೈದು ಸಾವಿರ ಹಣ ಕೂಡ ಕೊಡ್ತಾರೆ ನಿಮಗೆ. ನಿಮಗೆ ಫ್ರೀಯಾಗಿ ತರಬೇತಿ ಕೊಡೋದಲ್ಲದೆ ನಿಮಗೆ ಹದಿನೈದು ಸಾವಿರ ಫ್ರೀಯಾಗಿನೂ ಕೂಡ ಕೊಡ್ತಾರೆ. ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಆದ ಹಾಗೆ ಆಯ್ತು. ಸೊ ಹಾಗಾದ್ರೆ ಈ ಒಂದು ಯೋಜನೆಯ ಅಡಿಯಲ್ಲಿ ನೀವು ಡ್ರೋನ್ ಅನ್ನ ಏನಾದ್ರೂ ಹಾರಿಸೋದು ಕಲಿಯೋದಿದ್ರೆ ಡ್ರೋನ್ ದಿಂದ ಎಷ್ಟೊಂದು ಯೂಸ್ ಇದೆ ನಿಮ್ಗೆ ಗೊತ್ತಾ? ಸೊ ನೋಡಿ, ಈಗ ನೋಡಿ, ನೀವು ಏನಾದ್ರೂ ಈಗ ಗೊಬ್ಬರಗಳನ್ನ ಹಾಕ್ತಾ ಇರ್ತೀರಿ, ಗೊಬ್ಬರಗಳನ್ನ ಡೈರೆಕ್ಟ್ ಆಗಿ ಡ್ರೋನ್ ಗಳ ಮುಖಾಂತರ ಹಾಕ್ಬೋದು. ಅಲ್ಲಿ ಕ್ಯಾಮ್ರಾಗಳನ್ನು ಕೂಡ ಅಳವಡಿಸಲಾಗತ್ತೆ. ಸೊ ನೀವು ಡೈರೆಕ್ಟ್ ಆಗಿ ನಿಮ್ಮ ಒಂದು ಆ ಏನ ಅಡ ಅದನ್ನ ಕಂಟ್ರೋಲ್ ಮಾಡ್ತಾ ಇರ್ತೀರಲ್ಲ, ಸೊ ಅದ್ರೊಳಗನೆ ನಡ್ಕೊಂಡ್ರೆ ನೀವು ಕಂಟ್ರೋಲ್ ಮಾಡ್ಕೊಂಡು ನೀವು ಕಲಿಕೆ ಮಾಡ್ಕೊಂಡು ನೀವು ಕಲಿಯು ಕಲಿಯುವಂತಹ ಸಂದರ್ಭದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಗೊಬ್ಬರಗಳನ್ನ ಅಥವಾ ಇನ್ನಿತರ ಕೀಟ ಕೃಷಿಗಳಲ್ಲಿ ಕೀಟಗಳು ಬಂದಿರ್ತವೆ, ಅದನ್ನ ನಾಶಪಡಿಸ್ಲಿಕ್ಕೆ ಔಷಧಗಳನ್ನ ಹೊಡಿತಾ ಇರ್ತೀರಿ. ಸೊ ಅದನ್ನ ಡ್ರೋನ್ ಮುಖಾಂತರ ನೀವು ಡೈರೆಕ್ಟ್ ಆಗಿ ಔಷಧಗಳನ್ನ ಹಾಕ್ಬೋದು. ಒಟ್ಟಾರೆಯಾಗಿ ನೀವು ಒಂದು ದಿನದ ಟೈಮ್ ತಗೊಳ್ತಿರಲ್ಲ, ಅದು ಒಂದರಿಂದ ಎರಡು ತಾಸು ಬಹಳ ಅಂದ್ರೆ ಟೈಮ್ ತಗೊಳುತ್ತೆ. ಅಷ್ಟ್ರೊಳಗೆ ನೀವು ಹೇಗ್ ಕೆಲಸ ಮಾಡ್ತೀರಾ ಅದರ ಆಧಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಲ್ಮೋಸ್ಟ್ ಡ್ರೋನ್ ನಿಂದ ಬಹಳಷ್ಟು ಹೆಲ್ಪ್ ಇದೆ. ಅದನ್ನ ನಾವು ಕಲ್ಕೊಂಡು ಅದನ್ನ ನಾವು ಯೂಸ್ ಮಾಡ್ಕೊಳ್ಳೋದನ್ನ ತಿಳ್ಕೊಳ್ಬೇಕಾಗಿರುವಂತದ್ದು ಮುಖ್ಯವಾಗಿ, ಓಕೆನಾ? ನೆಕ್ಸ್ಟ್ ನೋಡ್ಕೊಳ್ಳಿ, ಇಲ್ಲಿ ಆ, ಈ ಒಂದು ಯೋಜನೆಯಲ್ಲಿ ಹದಿನೈದು ಸಾವಿರವನ್ನ ಫ್ರೀಯಾಗಿ ಪಡ್ಕೊಳ್ಬಹುದು. ನೆಕ್ಸ್ಟ್ ಹದಿನೆಂಟು ವರ್ಷ ಅಥವಾ ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿನ ಒಂದು ವಯಸ್ಸಿನ ಮಹಿಳೆಯರಿಗೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನೋಡಿಕೊಳ್ಳಿ ವೀಕ್ಷಕರೇ, ಆ ಮಹಿಳೆಯರಿಗೆ ಮಾತ್ರ ಇದು ಸೀಮಿತ ಅಂತೆ, ಪುರುಷರಿಗಿಲ್ಲ, ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆ ಇರುವಂತದ್ದು. ಅದೇ ರೀತಿಯಾಗಿ ಅರ್ಜಿದಾರರು ಆ ಇಲ್ಲಿ ನೋಡಿ, ಕೆಳ ಅಧಿಕ ಕೆಳ ಆರ್ಥಿಕ ವರ್ಗದವರಾಗಿರ್ಬೇಕಂತ. ಈಗ ನೋಡಿ, ಆದಷ್ಟು ಶ್ರೀಮಂತರು ಇರಬಾರ್ದು, ಆದಷ್ಟು ಬಿ ಪಿ ಎಲ್ ರೇಷನ್ಸ್ ಕಾರ್ಡ್ಗಳು, ಆದಷ್ಟು ಕೆಳವರ್ಗದವರು, ಇಂಥವರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಮಹಿಳೆಯರು ಕೃಷಿ ಕ್ಷೇತ್ರದ ಹಿನ್ನೆಲೆ ಹೊಂದಿರಬೇಕು. ಇದ್ರ ಬಗ್ಗೆ ನೀವು ಡೀಟೇಲ್ಸ್ ಆಗಿ ತಿಳ್ಕೊಂಡಿರ್ಬೇಕು. ಕೃಷಿಯಲ್ಲಿ ಏನೇನಿದೆ ಏನೇನಿಲ್ಲ ಅನ್ನುವಂಥದ್ದ ಮಾಹಿತಿ ನಿಮಗೆ ಗೊತ್ತಿರಬೇಕು. ಆಲ್ಮೋಸ್ಟ್ ರೈತರು, ಹಳ್ಳಿಯಲ್ಲಿರುವಂತಹ ಮಹಿಳೆಯರು ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಗೊತ್ತಿರತ್ತೆ. ಸೊ ಏನಾದ್ರೂ ಡ್ರೋನ್ ನೀವು ಯೂಸ್ ಮಾಡೋದು ಕಲ್ತ್ಕೊಂಡ್ಬಿಟ್ರೆ ಬಹಳ ಸುಲಭ ಆಗ್ಬಿಡತ್ತೆ ನಿಮ್ ಕೆಲ್ಸ. ಸೊ ಬಹಳ ಅಂದ್ರೆ ಬಹಳ ಸುಲಭ ಆಗತ್ತೆ, ಅದರಿಂದ ಬಹಳಷ್ಟು ಹೆಲ್ಪ್ ಕೂಡ ಇದೆ. ಸೊ ನೋಡಿ, ವಿಚಾರ ಮಾಡ್ಕೊಳ್ಳಿ. ಇನ್ನು ಈ ಒಂದು ಡಾಕ್ಯುಮೆಂಟ್ಸ್ ಗಳು ಇದಕ್ಕೆ ಏನೇನ್ ಬೇಕಪ್ಪ ಅಂತ ಹೇಳೋದಾದ್ರೆ, ಆಧಾರ್ ಕಾರ್ಡ್ ಬೇಕಾಗತ್ತೆ ಮಹಿಳೆಯರದು, ಪ್ಯಾನ್ ಕಾರ್ಡ್ ಬೇಕು. ನೆಕ್ಸ್ಟ್ ನಿವಾಸ ಪ್ರಮಾಣ ಪತ್ರ, ನಿಮ್ಮ ಒಂದು ನಿವಾಸ ಪ್ರಮಾಣ ಪತ್ರ, ನೀವು ಎಲ್ಲಿ ವಾಸವಾಗಿದ್ರಿ ಅನ್ನುವಂಥದ್ದನ್ನ ಕೊಡ್ಬೇಕಾಗತ್ತೆ. ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಕೊಡ್ಬೇಕು, ಮೊಬೈಲ್ ಸಂಖ್ಯೆಯನ್ನ ಕೊಡ್ಬೇಕು, ಅದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು, ಪ್ಯಾನ್ ಕಾರ್ಡ್ ಗಳಿಗೆ ಲಿಂಕ್ ಆಗಿರ್ಬೇಕು. ನೆಕ್ಸ್ಟ್ ಇಮೇಲ್ I ಡಿಯನ್ನ ನೀವು ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಬ್ಯಾಂಕ್ ಪಾಸ್ಬುಕ್ ಅನ್ನ ನೀವು ಕೊಡ್ಬೇಕಾಗತ್ತೆ. ನಿಮ್ಗೆ ಹದಿನೈದು ಸಾವಿರ ರೂಪಾಯಿ ಬೇಕಲ್ವಾ, ಕೊನೆಯದಾಗಿ ಆ ಒಂದು ಬ್ಯಾಂಕ್ ಪಾಸ್ಬುಕ್ ಅಕೌಂಟ್ಗೆ ಹಣ ಜಮಾ ಮಾಡ್ತಾರೆ, ಇಲ್ಲಪ್ಪ ಅಂದ್ರೆ ನಿಮ್ಮ ಕೈಯಲ್ಲಿ ಕೂಡ ಕೊಡ್ತಾರೆ, ಅದು ಆಪ್ಷನಲ್ ಆಗಿರತ್ತೆ. ಇನ್ನು ಇಮೇಲ್ I ಡಿಯನ್ನು ಕೂಡ ನೀವು ಕೊಡ್ಬೇಕಾಗತ್ತೆ. ಈ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಮಹಿಳೆಯರಿಗೆ ಡ್ರೋನ್ ಡ್ರೋನ್ ಅನ್ನ ಹಾರಿಸುವುದನ್ನ ಕಲಿಸ್ತಾರೆ. ಆಲ್ಮೋಸ್ಟ್ ತಾಂತ್ರಿಕ ಜ್ಞಾನವನ್ನ ಕೊಡೋದಕ್ಕೋಸ್ಕರ ಈ ಒಂದು ಯೋಜನೆಯನ್ನ ಜಾರಿ ಮಾಡಲಾಗಿದೆ ಕೇಂದ್ರ ಸರ್ಕಾರ. ಆಲ್ಮೋಸ್ಟ್ ನಿಮಗೆ ಡಿಜಿಟಲೀಕರಣವನ್ನ ಕಲಿಸ್ಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಸೊ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಲ್ಮೋಸ್ಟ್ ನಿಮಗೆ ಕೈ ಕೆಲಸ ಕಡಿಮೆ ಆಗತ್ತೆ, ಜ್ಞಾನ ಅಂದ್ರೆ ತಲೆಯ ಕೆಲಸ ಹೆಚ್ಚಾಗಿ ವರ್ಕ್ ಆಗತ್ತೆ. ಅಂತಹ ಒಂದು ಕೆಲಸಕ್ಕೆ ನಿಮಗೆ ಅಡಾಪ್ಟ್ ಮಾಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರ. ನೀವು ಯೂಸ್ ಮಾಡ್ಕೊಂಡ್ರೆ ಬಹಳಷ್ಟಿದೆ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿಲ್ಲ ಅಂದ್ರೆ ಏನೂ ಇಲ್ಲ. ಸೊ ಇದ್ರ ನಿಮ್ ಮೇಲೆ ಡಿಪೆಂಡ್ ಆಗಿರತ್ತೆ. ನೋಡಿ, ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ಬೇಕಾಗಿತ್ತು, ತಿಳಿಸ್ಕೊಟ್ಟಿದೀನಿ. ಯಾರ್ ನಂಬ್ತೀರಾ ನಂಬಿ, ಯಾರ್ ಬಿಡ್ತೀರಾ ಬಿಡಿ. ಸೊ ನನ್ ಕೆಲಸ ನಾನ್ ಮಾಡಿದೀನಿ. ಯಾರಿಗೆ ಬೇಕಾಗತ್ತೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇದ್ರ ಬಗ್ಗೆ ನೀವು ಆ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಲ್ಲಿ ಹೋಗಿ ಕೂಡ ಅದ್ರ ಬಗ್ಗೆ ನೀವು ಒಂದ್ ಸ್ವಲ್ಪ ಮಾಹಿತಿಯನ್ನ ತಿಳ್ಕೊಳ್ಬಹುದು. ಇಷ್ಟು ಅಪ್ಡೇಟ್ಸ್ ನಾನು ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಕ್ಕೆ ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.